ಅಯ್ಯೋಯ್ಯೋ, ನನ್ನ ಮಗ ಪ್ರಜ್ಞೆ ತಪ್ಪಿದ್ರಂಗನ. ಅಯ್ಯೋ, ಇವತ್ತು ಕೋರ್ಟ್ಗೆ ಹೋಗ್ಬೇಕಂದ್ರೆ ಇವಮ್ಮ 5:30 6 ಗಂಟೆ ಅಷ್ಟೊಳಗ. ನನ್ನ ಮಗ ನೋಡಿದ್ರೆ ಪ್ರಜ್ಞೆ ತಪ್ಪಿದ್ದವನಲ್ಲಪ್ಪ. ಅಯ್ಯಯ್ಯೋ, ಏನೋ ಮಾಡೋದು? ಅಯ್ಯೋ, ನನಗಂತೂ ಭಯ ಐತೈತಲ್ಲವ್ವ. ಅಯ್ಯೋ, ಇದೇನಾಯ್ತಮ್ಮ? ಇವತ್ತು ಕೋರ್ಟ್ ಬೇರೆ ಪ್ರೊಡ್ಯೂಸ್ ಮಾಡಬೇಕು ನಾವು. ಹಾ, ಅಲ್ಲಿ ಬೇರೆ ಲಕ್ಷ್ಮಕರು ಅವ್ರು ಪುಷ್ಪರೆಲ್ಲ ಕಾಯ್ತಿದ್ದಾರೆ. ಇವನೇನು ಈ ಥರ ಬಿದ್ದೋಗಿದ್ದಾರೆ? ಸತ್ಕಿತ್ತ ಹೋಗ್ಬಿಟ್ಟ ಹೆಂಗೆ? ಅಯ್ಯಯ್ಯೋ ಅಯ್ಯೋ, ಗೊತ್ತಿಲ್ಲ ಮೇಡಮರೇ, ಗೊತ್ತಿಲ್ಲ. ನನ್ನ ಮಗಂಗೆ ಏನಾಯ್ತು ಗೊತ್ತಿಲ್ಲ. ಕರ್ಕೊಂಡೋಗಿ ಮೇಡಮರೇ, ನನ್ನ ಮಗ ಕಂಟಿನ ಕರ್ಕೊಂಡೋಗಿ. ಅಯ್ಯೋ, ನಂಗೆ ಹೊಟ್ಟೆ ಉರಿತೈತೆ, ಕರ್ಕೊಂಡೋಗಿ ಮೇಡಮರೇ. ಅಯ್ಯೋ ಕಂಟಿ, ಕಂಟಿ, ಏನೂ ಆಗಕ್ಕಿಲ್ಲ, ಸುಮ್ಮನಿರಲ್ಲ ಪಾಪ, ಸುಮ್ಮನಿರಲ್ಲ. ಹ್ಞೂ ಹ್ಞೂ ಅಯ್ಯೋಯ್ಯೋ, ಕಂಟಿಗೆ ಏನಾಯ್ತಪ್ಪ? ಕೃಷ್ಣಪುರೇ, ಕೃಷ್ಣಪುರೇ, ಬರ್ತೀರ ಹೊರಕ? ಬೇಗ ಬನ್ನಿ. ಅಯ್ಯೋ, ಕಂಟಿಗೆ ಏನಾಯ್ತು ಏನು ಗೊತ್ತಾಗ್ತಿಲ್ಲ. ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಅಯ್ಯೋ, ಕಂಟಿಗೆ ಏನಾಯ್ತು ಮೇಡಮ್ ಅವ್ರೆ? ಈ ಥರ ಮಕ್ಕೊಂಬಿಟ್ಟಾನ? ಅಯ್ಯೋ ಅಯ್ಯೋ, ಏನೋ ಹುಷಾರು ಭಾಳ ತಪ್ಪಿಟ್ಟಿರ್ಬೇಕು ಮೇಡಮ್ ಅವರೇ. ನಡೀರಿ ನಡೀರಿ ಮೇಡಮ್ ಅವರೇ, ಕರ್ಕೊಂಡು ಹೋಗೋಣ. ಮೊದಲು ಏನಾಗಿದೆ ಏನು ಬಿಟ್ಟಿದೆ ಕೇಳೋಣ. ನಡೀರಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ನಡೀರಿ ಫಸ್ಟು.
ಅಯ್ಯೋ, ಏನಾಯ್ತು ಅಂತಾನೆ ಗೊತ್ತಿಲ್ಲ. ಇವನು ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಇದಕ್ಕೆ ಇವತ್ತು ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು ಅಂದಾಗಲೇ ಹಿಂಗೆ ಬಿತ್ಕೊಂಡು ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ನಡಿ. ಏನಾಯ್ತು ಏನೋ, ಇಲ್ಲ ನಾಟಕ ಮಾಡ್ತಾವನ, ಇಲ್ಲ ರಿಯಲ್ ಆಗಿ ಏನಾರು ಆಗೈತೋ. ಅಯ್ಯೋ, ನಾಳೆವರೆಗೂ, ಇವಾಗ ನಾಳೆ ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು. ಏನು ಮಾಡೋದು ಏನು ಮಾಡೋದು ಒಂದು ಅರ್ಥನೇ ಆಯ್ತಿಲ್ಲ. ಪಾಪ ಹುಡುಗಿ ಪುಷ್ಪಗೆ ನ್ಯಾಯ ಕೊಡಿಸ್ಬೇಕಂದ್ರೆ ಇವತ್ತೂ ಆಗ್ತಿಲ್ಲ ನೋಡಿತು. ಕೋರ್ಟ್ಗೆ ಹೋಗ್ಬೇಕು ಅನ್ಕೊಂಡಾಗೆಲ್ಲ ಇದೇ ಆಗ್ಬಿಡುತ್ತೆ.
ಅಯ್ಯೋ ಮೇಡಮ್ ಅವರೇ, ನಡೀರಿ, ಎತ್ಕೊಂಡು ಹೋಗಿ ನೀವು. ಇಲ್ಲ, ನಾನು ಎತ್ಕೊಂಡು ಹೋಗ್ತೀನಿ, ನೀವು ಜಡ್ಜ್ಗೆ ಫೋನ್ ಹಚ್ಚಿ ಮೇಡಮ್ ಅವರೇ. ಈ ಥರ ಲೇಟ್ ಆಗುತ್ತೆ ಅಂತೇಳಿ ಫೋನ್ ಹಚ್ಬಿಡಿ. ಮತ್ತೆ ಅವ್ರು ಲಕ್ಷ್ಮಕ್ಕವ್ರ ಮನೆಯವ್ರಿಗೂ ಹೇಳ್ಬಿಡಿ. ನೇಹಾ ಹುಡುಗಿ ಎಲ್ಲ ಇದೆಯಲ್ಲ, ಇವತ್ತು ಕೋರ್ಟ್ ಹತ್ರ ಬಂದಿರ್ತಾರೆ ಎಲ್ಲರೂ, ಹೇಳ್ಬಿಡಿ ಮೇಡಮ್ ಅವರೇ.
ಹ್ಞೂ, ಸರಿ ಸರಿ ಕೃಷ್ಣಪುರ, ಫಸ್ಟ್ ಎತ್ಕೊಂಡೋಗಿ ಇವ್ರನ್ನ. ಯಮ್ಮನ ಕರ್ಕೊಂಡೋಗಿ ಜೊತೆಗೆ ಜೀಪಾಗ. ಹ್ಞೂ, ಅಲ್ಲಿ ಇಬ್ರು ಕಾನ್ಸ್ಟೇಬಲ್ ಹಾಕೊಂಡು ಕರ್ಕೊಂಡೋಗಿ. ಏನಾಗಿದೆ ಏನ್ಬಿಟ್ಟಿದೆ ಹೇಳೋಣ. ಕರ್ಕೊಂಡೋಗಿ ಕರ್ಕೊಂಡೋಗಿ.
ಇದ್ಯಾಕ ಪೊಲೀಸ್ ಅಮ್ಮ ಫೋನ್ ಹಚ್ತಾವಳೆ? ಅವ್ವನು ಎಲ್ಲಾರು ಅಲ್ಲ ಇದಕ್ಕೆ ಕೋರ್ಟ್ ಹತ್ರಕ್ಕೆ ಹೋಗೋರ, ಎದಕ್ಕೆ ಫೋನ್ ಹಚ್ತಾವಳೆ? ಹಲೋ, ಹೇಳಿ ಮೇಡಮ್ ಅವರೇ, ಎದಕ್ಕೆ ಫೋನ್ ಹಚ್ಚಿರಿ? ಅವರೆಲ್ಲ ಆಗಲೇ ಕೋರ್ಟ್ ಹತ್ರಕ್ಕೆ ಬಂದವ್ರ, ಅಲ್ಲೇ ಫೋನ್ ಮಾಡಬೇಕಿತ್ತು.
ಅಯ್ಯೋ, ಮಾಡಿ ಮಾಡಿ ಸುಸ್ತಾಯ್ತು ಕಣ್ರಿ. ಕೋರ್ಟ್ ಇಷ್ಟು ಕಾಲೇ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಏನಕ್ಕಂದ್ರೆ ಕಂಟಿಯವ್ರನ್ನ ಯಾಕೋ ಅವ್ನಿಗೆ ಹುಷಾರ್ ತಪ್ಪಿಟ್ಟಿದ್ದ, ತಲೆ ಸುತ್ತ ಬಿದ್ದೋಗಿದ್ದಾನೆ. ಅದಕ್ಕೆ ಹಾಸ್ಪಿಟ್ಲ್ಗೆ ಸೇರ್ಸಿದ್ವಿ ಕಣಪ್ಪ.
ಅಯ್ಯೋ, ಏನು ಹೇಳ್ತಿದ್ದೀರಾ ಪೊಲೀಸ್ ಅಮ್ಮರೇ? ನೀವು ಹೇಳ್ತೀರಾ ದಿಟಾನ? ಕಂಟಿ ಅಣ್ಣಗೆ ತಲೆ ಸುತ್ತಿದೋಗಿದ್ದೀರಾ? ಅಯ್ಯೋ ಅಯ್ಯೋ, ಇದೇನು ಮೇಡಮ್ ಅವ್ರು ಹಿಂಗೆ ಹೇಳ್ತಿದ್ದೀರಾ? ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಮ್ಮ ಸಾವುಕಾರ ಮಾಮ ಎಲ್ಲರೂ ಅಲ್ಗ ಹೋದ್ರು. ಮತ್ತು ನೇಹಕ್ಕನ ಒಬ್ಬಳನ್ನ ಬಿಟ್ಟು ಹೋಗಿದ್ರು. ಪುಷ್ಪಕ್ಕನ ಕರ್ಕೊಂಡು ಹೋಗಾರ. ನೀವೇನು ಈ ಥರ ಹೇಳ್ತಿದ್ದೀರಾ ಮೇಡಮ್ ಅವರೇ?
ಹ್ಞೂನಪ್ಪ, ನಾನು ಹೇಳ್ತಿರೋದು ದಿಟಾನೆ. ಹ್ಞೂ, ಅವನಿಗೆ ತಲೆ ಸುತ್ತಿ ಬಿದ್ದೋಗಿದ್ದ, ಅದಕ್ಕೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದೀವಿ. ಹಾಸ್ಪಿಟ್ಲ್ ಬರ್ಬೇಕಂತ ಅಂತ ಹೇಳ್ಬಿಡಪ್ಪ. ಇಷ್ಟು ಕಾಲೇ ಕೋರ್ಟ್ ಕ್ಲೋಸ್ ಆಗಿದೆ ಅಂತ ಹೇಳಿ ಕಳ್ಸಿರ್ತಾರೆ. ಮನೆಗೆ ಏನೋ ಬರ್ತಾರೇನೋ. ಅವ್ರದ್ದು ಯಾಕೋ ಎಲ್ಲರದ್ದು ಫೋನ್ ಸ್ವಿಚ್ ಆಫ್ ಆಗಿದೆ ಕಣಪ್ಪ. ಎಷ್ಟು ಸರ್ ಮಾಡಿದ್ರು ಎದುತ್ತಿಲ್ಲ. ಆಗಲೇ ಅವನು ಕರ್ಕೊಂಡೋಗಿ ಒಂದು ಒಂದೂವರೆ ತಾಸು ಆಯಿತು. ಅದಕ್ಕೆ ಫೋನ್ ಹಚ್ಬಿಡೋಣ ಅಂದ್ಬಿಟ್ಟು ಮಾಡ್ದೆ ಕಣಪ್ಪ. ಫಸ್ಟು ನಿಮ್ಮ ಅಮ್ಮಂಗ ಮತ್ತೆ ಎಲ್ಲರಿಗೂ ತಿಳಿಸಿ ಹಾಸ್ಪಿಟ್ಲ್ ಕರ್ಕೊಂಬರ್ತೀಯಪ್ಪ.
ಅಯ್ಯೋ ಆಯಿತು ಮೇಡಮ್ ಅವ್ರೆ, ಮೊದಲು ಕರ್ಕೊಂಬರ್ತೀನಿ. ಅಮ್ಮ ಅಪ್ಪ ಬಂದ ತಕ್ಷಣ ಹೇಳಿ ಕರ್ಕೊಂಬರ್ತೀನಿ. ಅಪ್ಪನ ಎಲ್ಲೋ ಹೊರಗೆ ಹೋಗಾರ, ಗುಡಿಯಕ್ಕೆ ಹೋಗಿ ಬರ್ತೀನಿ. ನನ್ನ ಮಗಳ ಜೀವನ ಹಿಂಗೆ ಆಗ್ಬಿಡ್ತು ಅಂದ್ಬಿಟ್ಟು ಹೋದವ್ರು ಇನ್ನೂ ಬಂದಿಲ್ಲ. ಅಪ್ಪ ಏನಾದ್ರು ಇವತ್ತು ಬರ್ತೀನಿ ಅಂತ ಫೋನ್ ಹಚ್ಚಿತ್ತು. ಅಪ್ಪ ಎಲ್ಲ ಬಂದರೆ ಕರ್ಕೊಂಬರ್ತೀನಿ ಮೇಡಮ್ ಅವರೇ.
ಹ್ಞೂ, ಸರಿ ಕಣಪ್ಪ, ಆಯಿತು, ಫೋನ್ ಕಟ್ ಮಾಡ್ತೀನಿ.
ಅಯ್ಯೋ ನೇಹಕ್ಕ ನೋಡಿದ್ರೆ ಇವತ್ತು ನನ್ನ ಗಂಡ ಬರ್ತಾನ ಅಂದ್ಬಿಟ್ಟು ಭಾಳ ಸಡಗರದಿಂದ ಕುಂತಾಳ. ಅಯ್ಯೋ, ಏನಪ್ಪ ಮಾಡೋದು, ಏನು ಮಾಡೋದು, ಏನು ಹೇಳೋದು ಈ ಬಕ್ಕಂಗ? ಒಂದು ಅರ್ಥನೇ ಆಯ್ತಿಲ್ವಲ್ಲಪ್ಪ.
ಯಾಕೋ ಈ ಥರ ಸಪ್ಕಿದ್ಯಾ ರಾಕೇಶ? ಹಾ, ನಿನ್ನೆಂಟ್ರು ಹುಷಾರಾದ್ಲೇನೋ? ಅವಳ ರೂಮ ಕರ್ಕೊಂಡೋಗಿ ಮಲಗಿಸ್ತಾನು. ರಾಗಿ ಅಂಬ್ಲಿನೂ ಅಲ್ಲೇ ತಗೊಂಡೋಗಿ ಕೊಟ್ಟಿ, ಗಂಜಿನೂ ಅಲ್ಲೇ ತಗೊಂಡೋಗಿ ಕೊಟ್ಟಿ. ಯಾಕೋ ಸಪ್ಕಿದಿ?
ಅದು ಅಕ್ಕ, ನೀನೇನು ಈ ಟೊಮೆಟೊ ರೆಡಿ ಆಗ್ಬಿಟ್ಟಿದ್ದಿ? ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದಿಲ್ಲ ಅಕ್ಕ. ಇವತ್ತೇನು ಖುಷಿ ಖುಷಿಯಾಗಿದೆ?
ಅಯ್ಯೋ, ಎಷ್ಟೋ ದಿನ ಆದ್ಮೇಲೆ ನನ್ನ ಗಂಡ ಮನ್ಯಾಗ ಬರ್ತಾವನೆ ಕಣೋ. ಒಂದೂವರೆ ತಿಂಗಳಾಗಿತ್ತು. ಅದಕ್ಕೆ ಹುಡುಗರು ಇಬ್ರು ಇವತ್ತು ತಟ್ಟಿ ಮಲಗಿಸಿ ಬಂದಿ ನೋಡು. ಹ್ಞೂ, ಅವರಿಬ್ರು ಮಕ್ಕಂಡ್ರ, ಅದಕ್ಕೆ ನಮ್ಮ ಗಂಡ ಬರ್ತಾನೇನೋ ನೋಡಮ್ಮ ಅಂತೇಳಿ ಕುಂತೀನಿ ಕಲ. ನನಗಂತೂ ನನ್ನ ಗಂಡ ಅಂದ್ರೆ ಭಾಳ ಇಷ್ಟ. ಏನಾರು ಮಾಡಿರ್ಲಿ, ಗಂಡ ಗಂಡನೇ ತಾನೆ. ಅವನೇನೇ ದ್ರೋಹ ಬಗ್ದಿರು ಗಂಡ ಅಲ್ವಾ? ಅದಕ್ಕೆ ಪುಷ್ಪನು ಇವತ್ತು ನನ್ನ ಗಂಡನ ಕರ್ಕೊ ಬರ್ತಾರ, ಅದಕ್ಕೆ ಖುಷಿಯಾಗಿದ್ದೀನಿ. ನಮ್ಮ ಅತ್ತೆನೂ ಬರ್ತಾಳೆ, ಬಂದು ಕರ್ಕೊಂಡು ಹೋಯ್ತಾಳೆ. ಬುದ್ಧಿ ಬಂದಿರುತ್ತೆ ಅಲ್ಲ ನಮ್ಮ ಅತ್ತೆಗೂ.
ಅಯ್ಯೋ, ನೇಹಕ್ಕ ನೋಡಿದ್ರೆ ಇಷ್ಟು ಖುಷಿಯಾಗವಳೆ, ಅನ್ಕೊಳ್ಳೋದೇ ಒಂದು ಆಗದೆ ಒಂದು. ಅಯ್ಯೋ, ಏನಪ್ಪ ಮಾಡೋದು? ಇವಾಗ ಅಕ್ಕಂಗೆ ಹೆಂಗಪ್ಪ ಹೇಳೋದು? ಅಯ್ಯೋ, ಏನು ಮಾಡಲಿ ಏನು ಬಿಡ್ಲಿ, ಒಂದು ಅರ್ಥನೇ ಐತಿಲ್ವಲ್ಲ.
ಯಾಕಪ್ಪ ರಾಕೇಶ, ಸಪ್ಕೈತಿ ಫೋನ್ ಮೊಬೈಲ್ ಕೈಯಾಗೆ ಹಿಡ್ಕೊಂಡು? ಯಾಕ, ಏನಾಯ್ತು? ಏನಾರು ಫೋನ್ ಗಿನ್ ಬಂದಿತ್ತೆ? ಏ, ನನ್ಗೆ ಮೊದಲೇ ಗಾಬರಿ ಆಗುತ್ತೆ ಈ ಹೇಳಪ್ಪ.
ಏ ಅಕ್ಕ, ನಾನು ಯಾಕೆ ಸಪ್ಕಾಲಿ ಹೇಳು? ಏ, ಅದು ನೀನು ಇಷ್ಟು ಖುಷಿಯಾಗಿದ್ದು ಇವತ್ತೇ ಮೊದ್ಲಾಗ ನೋಡಿದ್ದು. ಅದು ಏನು ಹುಡುಗರು ಮಗಸ್ಕೊಂಡ್ಬಿಟ್ಟಿಯ ಇಷ್ಟೊತ್ತು? ಅವಳು ಚಿನ್ಕುರ್ಲಿ ಇಲ್ಲ ಅವನಾರು ಹಿಡ್ಕಂತಿದ್ದೆ, ಕಂಟಿನಾರು ಮರಿಕಂಟಿಯ. ಇವತ್ತು ನೋಡಿ ಓಡ್ ಬಂದ್ಬಿಟ್ಟಿಯಲ್ಲ, ಅದಕ್ಕೆ ಹಂಗೆ ಅನ್ಕಂಡೆ ಅಷ್ಟೇ ಕಣಕ್ಕ.
ನೋಡಪ್ಪ, ಗಂಡ ಏನಾರು ತಪ್ಪು ಮಾಡಿರ್ಲಿ, ಏನ್ರು ಏನಾರು ತಪ್ಪು ಮಾಡಿರ್ಲಿ, ಆದ್ರೆ ಕಷ್ಟ ಸುಖ ಅಂದಾಗ ನೆನ್ಪು ಬರೋದು ಅವ್ರಿಗೆ. ಇವಾಗ ನಮ್ಮ ಮಕ್ಕಳಾದ್ರೂ ಅಪ್ಪ ಅಪ್ಪ ಅಂತ ಕೇಳಿದಾಗ ನಾನು ಏನು ಹೇಳಿ ಹೇಳು? ಅದ ಖುಷಿ, ನನ್ನ ಗಂಡ ಬರ್ತಾವನಲ್ಲ ಅನ್ನೋದೊಂದ ಖುಷಿಗೆ ಈ ಥರ ಇವನೇ ಅಷ್ಟೇ. ಪುಷ್ಪ, ನಿಮ್ಮ ಅಣ್ಣ ಇಲ್ಲವಾ? ಬಂದವ ನಿಮ್ಮಣ್ಣ? ಎಲ್ಲಿ ಬಾಗತ್ರ ಅವನೇ? ಅಯ್ಯೋ, ಬರೋದೇ ಹೆಂಗ ಮನೆ ಒಳಕ ಅಂತ ಹೇಳಿ ಬೇಜಾರು ಮಾಡ್ಕೊಂಡಿರ್ಬೋದಲ್ಲ. ಇರು ಇರು, ನಾನು ಅವಾಗ ಕರ್ಕೊಂಬತ್ತೀನಿ. ಇರೋ, ನೀನು ಏನು ಯೋಚನೆ ಮಾಡ್ಬಿಡಿರು, ಕರ್ಕೊಂಬತ್ತೀನಿ. ಅಯ್ಯೋ, ಇದೇನ್ ಮಮ್ಮಿ, ಆ ಸ್ನೇಹಕ್ಕ ಅವ್ಳ ಗಂಡ ಬರ್ತಾನ, ಅವ್ರ ಅತ್ತೆ ಬರ್ತಾಳ ಅಂದ್ಬಿಟ್ಟು ಇಷ್ಟು ಖುಷಿ ಆಗೋಳೆ. ಆದ್ರೆ ಯಾಕೋ ಕಾಣೆ, ಅವರು ಫೋನು ಇದು ಮಾಡ್ತಿಲ್ಲ, ಪೊಲೀಸ್ ಅಮ್ಮನ ಫೋನ್ ಹಚ್ಲಿಲ್ಲ, ಅಲ್ಗೂ ಬರ್ಲಿಲ್ಲ ಕೋರ್ಟ್ ಹತ್ರಕ್ಕ. ಅಯ್ಯೋ, ನಮ್ಮ ಫೋನ್ಗಳು ಏನಾಯ್ತು, ಚುಚ್ಕಿಚಪ ಆಗ್ಬಿಟ್ಟಿರ್ಬೇಕೇನೋ. ನಾವು ಬೆಳಗ್ಗೆ ಚಾರ್ಜ್ ಇಟ್ಟಿದ್ದು, ನನ್ಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ಗೇಮ್ ಆಡ್ಸ್ಕೊಂಡು ಕುತ್ಕೊಂಡ್ಬಿಟ್ಟು ಎಲ್ಲೋ ಫೋನ್ ಸ್ವಿಚ್ ಆಫ್ ಆಗಿರ್ಬೇಕು.
ಏ ಯವ್ವ, ನನಗೆ ಪೊಲೀಸಮ್ಮ ಫೋನ್ ಹಚ್ಚಿದ್ರು. ಹ್ಞೂ, ಅದೇನೋ ನೇಹಕ್ಕನ ಗಂಡಂಗ ಯಾಕೋ ತಲೆ ಸುತ್ತಿ ಬಿದ್ದೋಗನಂತೆ. ಹ್ಞೂ, ಅದಕ್ಕೆ ಫೋನ್ ಹಚ್ಚಿದ್ರು ಕಣಕ. ಯವ್ವ, ಫೋನ್ ಹಚ್ಚಿದ್ರು ಕಣಂಗೆ.
ಅಲ್ಲ ಕಣಲ್ಲ ಪಾಪ ರಾಕೇಶ, ನೀನ್ ಏನ್ಲ ಹೇಳ್ತಿರೋದು? ಡೇಟಾನಿಲ್ಲ. ಆ ನೇಹಕ್ಕನ್ ಗಂಡನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡವ್ರ. ಮತ್ತೆ ನೇಹಕ್ಕಂಗೆ ಹೇಳ್ಬೇಕಲ್ವಲ್ಲ, ಅವಳು ಇಷ್ಟೊಂದು ತಡಪಡಿಸ್ಕೊಂಡು ಓಡಾಡ್ತಾಳಲ್ಲ. ನನ್ ಗಂಡ ಬರ್ತಾನ ಬರ್ತಾನ ಅನ್ಕೊಂಡು ಓಡೋದ್ಲು ಬಾಗ್ಲು ತಕ. ಈಗ ಬಂದ್ರೆ ಏನ್ ಉತ್ತರ ಕೊಡೋದು ರಾಕೇಶ? ಮೊದ್ಲೇ ಹೇಳ್ಬೇಕು ತಾನೇ.
ಹೆಂಗಕ್ಕ ಹೇಳಿ, ಹಂಗೆ ಹೇಳಿ ಹೇಳು? ಆ ಆಯಮ್ಮ ನೋಡಿದ್ರ ನೇಹಕ್ಕ ಖುಷಿಯಾಗ ಕುಣ್ದು ಕುಪ್ಳಿಸ್ತಾವಳೆ. ಅಯ್ಯೋ, ನನ್ನ ಗಂಡ ಬರ್ತಾನೆ, ಯಾವ್ದು ಹೆಂಗಾರು ಅಲ್ಲಿ ಕಷ್ಟನೇ ಸುಖನೇ ನನ್ನ ಗಂಡ ತಾನೆ ಅಂತೇಳಿ ಅಷ್ಟು ಬಗ್ಗೆ ಅಂತವಳೆ. ನಾನು ಹೆಂಗಕ್ಕ ಹೇಳಿ, ಅರ್ಥ ಮಾಡ್ಕ ನೀನು ಹೇಳಕ್ಕಾರು ಸಿಚುವೇಶನ್ ಐತೇನ ಇಲ್ಲಿ?
ಅಲ್ಲ ಕಣಲ್ಲ ಪಾಪ, ಇವತ್ತೆಲ್ಲ ನಾಳೆ ವಿಚಾರ ಗೊತ್ತಾಗ್ಬೇಕು ತಾನೇ. ಅವ್ನು ಯಾಕೆ ಉಸರ್ ತಪ್ಪಿದ್ದಂತ ಪೊಲೀಸಮ್ಮ ಏನಂದ್ಲು? ಫೋನ್ ಹಚ್ಕೊಡಿಲ್ಲ, ನಾ ಮಾತಾಡ್ತೀನಿ ಒಂಚೂರು, ಯಾಕೆ ಏನು ಎತ್ತ ಅಂತೇಳಿ. ಅಯ್ಯೋ ನನ್ನ ಮಗನ, ಹೇಳ್ಬೇಕು ತಾನೇ ಫೋನ್ ಹಚ್ಚಿ ನಮ್ಗಾರುವ.
ಏ ಅಲ್ಲ ಕಣಂಗೆ ಯವ್ವ, ಫೋನ್ ಸ್ವಿಚ್ ಆಫ್ ಆಗಿರೋದು ಅದು ಹೆಂಗೆ ಮಾಡಲಿ? ಏ, ನಿಂಗೇನು ಬುದ್ಧಿ ಆಯ್ತು ಬುದ್ಧಿ ಇಲ್ವಾ? ಫೋನ್ ಸ್ವಿಚ್ ಆಫ್ ಆಗೈತಿ, ಅದು ಹೆಂಗೆ ಮಾಡ್ಲಿ ಅಂತ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಮಾಡಕ್ಕಿಲ್ವ ಬಿಡಕ್ಕಿಲ್ವಾ ಅಂತೆ. ಏ, ನಿಂದೊಳೆ ಕತೆ ರಾಮಾಯಣ ಬಿಡು. ಫೋನ್ ಸ್ವಿಚ್ ಆಫ್ ಆಗೈತಿ, ಇರು, ನನ್ನ ಮಗ ಈಗ ಬಂದಾಗಾರು ಹೇಳ್ತಾಳೆ, ಬಂದ ತಕ್ಷಣ ಹೇಳ್ತಾವ ನಾವು ಇನ್ನೇನು ಹೇಳಿ ನಾನು?
ಏ, ಅಲ್ಲ ಕಣಮ್ಮ ಪುಷ್ಪ, ನಿಮ್ಮ ಅಣ್ಣ ಎಲ್ಲೋದ? ಕಾಣಿಸ್ತಾನೆ ಇಲ್ಲ ಅಲ್ಲೆಲ್ವಾ? ಎಲ್ಲೋಗವನ? ಬಂದವನ ಬಂದಿಲ್ವಾ? ಎಲ್ಲ ಹಳೆ ಮನೆ ತಕ್ಕೆ ಹೋಗ್ಬಿಟ್ಟ ಅನ್ಸುತ್ತೆ. ನೇಹ, ಅದು ನೀನು ಸಮಾಧಾನ ಮಾಡ್ಕ. ಯಾಕೆ ಹಿಂಗ್ ಹುಡ್ಕಾಡ್ತಿ? ಹುಡುಗರ್ಗೆ ಹಾಲು ಕುಡಿಸ್ತೀಯಾ? ಹೋಗ್ ಹಾಲು ಕುಡ್ಸೋಗು ಮೊದ್ಲು. ನಿನ್ ಗಂಡ ಎಲ್ಲಿ ಎದ್ದು ಬಿಡಕ್ಕಿಲ್ಲ, ಬರ್ತಾನ. ನೀನ್ ಯಾಕೆ ಹಿಂಗಿದೆ? ಏ ಅಲ್ಲ ಕಣಕ್ಕ, ನನ್ನ ಗಂಡಂಗೆ ಇವತ್ತು ಕೋರ್ಟು. ಹಾ, ನನ್ನ ಗಂಡ ಒಪ್ಕಂತಾನ, ನನ್ನ ಗಂಡ ಅಟ್ಟಿ ಯಾಕೆ ಬರ್ತಾನೆ ಅಂದ್ಬಿಟ್ಟು ನಾನು ಇಷ್ಟು ಖುಷಿಯಾಗೀನಿ. ನೀನ್ ಯಾಕಪ್ಪ ಅಂತೀಯಲ್ಲ? ಹಾ, ಮನೆ ಯಾಕ ಗಂಡ ಬರ್ತಾನ ಅಂದ್ರೆ ಖುಷಿ ಹಾಕಿಲ್ಲ ಏನ? ನನಗಂತೂ ಬಹಳ ಖುಷಿ ಆಗೈತೆ ಕಣಕ್ಕ. ಇಷ್ಟು ದಿನ ಆದ್ಮ್ಯಾಗ ನನ್ನ ಗಂಡ 1.5 ತಿಂಗಳಾದ್ಮ್ಯಾಗ ಅಟ್ಟೆ ಯಾಕೆ ಬರ್ತಾನ ಅನ್ನೋ ಖುಷಿಯಾಗಿರೋದು ಬಿಟ್ಟು ಅದು ಹೆಂಗಿರ್ಲಿ ಹೇಳು?
ಅಯ್ಯೋ ನೇಹಕ, ಅದು ಕಂಟಿ ಅಣ್ಣ ತಾತದ ಅಲೆ.
ಅದೇ ಅದೇ ನೇಹ, ನಿಂಗೆ ತಲೆಗೆ ಹೂವು ಅಂದ್ರೆ ಇಷ್ಟ ಅಲ್ಲ? ನಿಂಗೆ ಅಣ್ಣ ತರಕ್ ಹೋಗೋಣ, ನಿನ್ನ ಸ್ಟೇಷನ್ ಕರ್ಕೊಂಬ ಅನ್ನೋನೆ, ನಾನು ಕರ್ಕೊಂಡು ಹೋಗ್ತೀನಿ. ಹೂವಮ್ಮ ರೆಡಿ ಆಗಿ ಬರೋಗವ, ಹುಡುಗರು ಇಲ್ಲೇ ಇರ್ಲಿ, ಶಾಂತಿ ಅಮ್ಮ ನೋಡ್ಕಂತಾಳ, ಹೋಗ್ ಬರುಮಂತೆ ಬಾ.
ಅಲ್ಲ, ನಮ್ಮವ್ವ ನನ್ಗೆ ಹೇಳ್ಬಿಡ ಅಂದ್ಬಿಟ್ಟು ಹಾಕಿನ ಏನೇನೋ ಅಂತವಳಲ್ಲ, ಹೇಳ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಹಾಂ ತಲೆಗೆ ಹೂವು ಹತ್ರಕ್ಕೆ ಹೋಗೋನು ಕಂಟಿ ಅಣ್ಣ ಅಂತಾಳ. ಇದ್ರಾಗ ಹಾಸ್ಪಿಟ್ಲಾಗ ಬಿದ್ದವನು, ಪೊಲೀಸ್ ಸ್ಟೇಷನ್ದಾಗ ತಲೆ ಸುತ್ತ ಬಿದ್ದಿನಂತ ಕೇಸ್ ಇಲ್ದಂಗ ಹಾಸ್ಪಿಟ್ಲಾಗ ಬಿದ್ದವನೇ ಇವಳೆ ನಿಂಗಂತವಳ ನಮ್ಮವ್ವ.
ಅಯ್ಯೋ ಹೌದಾ ಲಕ್ಷ್ಮಿ ಆಂಟಿ? ಹಾ, ನನಗಂತೂ ಬಹಳನೇ ಖುಷಿ ಆಗ್ಬಿಡ್ತು ನೋಡು. ನನಗೆ ನನ್ನ ಗಂಡ ಹೂ ತೆಗ್ದು ಮುಡಿಸ್ತಾನಂತೇನ? ಹಾ, ಸ್ಟೇಷನ್ಗೆ ಬರಲ್ಲ ಅವನೇನ? ಹಂಗಾರೆ ನಾನು ಬರ್ತೀನಿ. ನನ್ನ ಗಂಡ ಬರ್ತಾನೆ ಅನ್ನೋದೇ ಖುಷಿ ಐತೆ ಕಣಕ್ಕ ಇವತ್ತು. ಹ್ಞೂ, ಹಂಗ ಪುಷ್ಪನ ಒಪ್ಕೊಂಬಿಟ್ಟ, ನನಗೇನೇನು ಬೇಡ ನೋಡು. ಹಾ, ಪುಷ್ಪನು ಖುಷಿ ಖುಷಿಯಾಗಿ ಗಟ್ಟಿಯಾಗಿ ಬಂದ್ಲು ಅಂದ್ರೆ ಅವನು ಒಪ್ಕೊಂಡೇ ಒಪ್ಕೊಂಡಿರ್ತಾನೆ, ನಂಗೆ ಗೊತ್ತು ನನ್ನ ಗಂಡ ಒಪ್ಕೊಂತಾನೆ ಅಂತೇಳಿ. ಆ ಭರವಸೆ ಐತೆ ಕಣಕ್ಕ ನಂಗ. ಹೌದು ಕಣವ, ನಿನ್ ಗಂಡಂಗೆ ನೀನಂದ್ರೆ ಭಾಳ ಇಷ್ಟ, ಅದಕ್ಕೆ ಮಲ್ಗೆ ಹೂವು ತರಕ್ ಹೋಗೋನೆ. ಹ್ಞೂ, ನಿಂಗೆ ಜುಟ್ಕ ಮಲ್ಗೆ ಹೂವು ಮುಡಿಸ್ತಾನಂತ. ಹ್ಞೂ, ಹೋಗ್ ಹೋಗು, ಬೇಗ ಬಟ್ಟೆ ಹಾಕೊಂಡು ರೆಡಿಯಾಗಿ ಬರೋ. ಹ್ಞೂ, ಹುಡುಗ್ರನ್ನ ಇಲ್ಲೇ ಬಿಟ್ಟು ಬರುವಂತ ಬರೋ. ನತ್ತವಳೆ ನನ್ನ ರಸಿ ಪ್ರೀತಿಯ ಎದೆಗೊರಸಿ ಗರ್ರಂತ ತಿರುಗೈತೆರ್ರಾಟೆ. ನನ್ ಗಂಡ ಬತ್ತವನೆ, ನನ್ನ ಗಂಡ ಬತ್ತವನೆ ಇವತ್ತು. ನಾನು ಟೇಷನ್ ಕೊಯ್ತವನೆ ಅವನ್ನ ನೋಡಕ್ಕೆ. ಅಯ್ಯೋ, ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? <laughs> ನನ್ ಗಂಡ, ನನ್ನ ಗಂಡ. ಅಯ್ಯೋ, 1.5 ತಿಂಗಳಾದ್ಮೇಲೆ ನನ್ನ ಗಂಡ ಮನೆಯಾಗ ಬತ್ತವನೆ.
ಅಲ್ರಿ ಲಕ್ಷ್ಮಿ ಅಮ್ಮ, ನಮ್ಮ ಅತ್ತಿಗೆ ನೋಡಿದ್ರೆ ನಂಗೆ ಗಂಡ ಬರ್ತಾನೆ ಅಂತೇಳಿ ಇಷ್ಟು ಖುಷಿ ಆಗೋಳೆ. ಆದರೆ ನನ್ನ ಕಂಟಿ ಅಣ್ಣ ಆ ಥರ ಹುಷಾರ್ ತಪ್ಪಿರೋದು ವಿಚಾರ ಗೊತ್ತಾಗ್ಬಿಟ್ರೆ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾಳೆ. ಮೊದಲೇ ಹೇಳಿ ಕರ್ಕೊ ಹೋಗೋದು ಒಳ್ಳೇದಲ್ವಾ ಆಂಟಿ? ಹುಡುಗರು ಬೇರೆ ಎರಡು ಹುಡುಗ್ರವೆ.
ಅಯ್ಯೋ ಮಗ, ಈಗ ಏನಾರು ಹೇಳಿನಿ ಅಂದ್ರೆ ಹುಡುಗರಿಗೂ ಹಾಲು ಕುಡ್ಸಕ್ಕಿಲ್ಲ, ಹಂಗ ಓಡ್ ಬತ್ತಳ. ಸುಮ್ಕಿರು, ಅಲ್ಲಿ ಹೋದ್ಮ್ಯಾಗ ಬೇಕಾರೆ ಹೇಳ್ಕಮ್ಮ. ಫಸ್ಟ್ ನಡೀರಿ, ನಾವು ಹಾಸ್ಪಿಟ್ಲ್ ತಕೋಮಂತೆ. ಅವಳು ಕಾರ ಕರ್ಕೊಂಡು ಹೋದ್ರೆ ಆಯ್ತು. ನಡೀರಿ ನಡೀರಿ, ಹೋಗಿ ಏನಾಯ್ತು ಏನ್ ಬಿಡ್ತು ನೋಡುವಂತೆ.
ಅಲ್ಲ ಕಣೆ ಯವ್ವ, ದೇವರು ಒಳ್ಳೆಯವ್ರಿಗೆ ಯಾಕೆ ಹಿಂಗೆ ಮಾಡ್ತಾನ ಅನ್ಕೊಂಡಿದ್ದು ಯಾವುದು ಮಾಡೋದೇ ಇಲ್ಲ. ನಾವು ಒಂದು ಅನ್ಕೊಂತೀವಿ, ಮಾಡೋದೇ ಮತ್ತೊಂದು. ಅವ್ನ ಕೈ ಬುಗ್ರಿ ಆಗ್ಬಿಟ್ಟಿದೀವಲ್ಲವ ಎಲ್ಲರೂ. ಹಾಂ, ಆ ಯಕ್ಕ ನೋಡಿದ್ರ ಕುಸಿಲಿ ಕೊಂಡಾಡ್ತಾವಳೆ, ಅವ್ನು ಏನೇ ತಪ್ಪು ಮಾಡಿದ್ರು ನನ್ನ ಗಂಡ ಕಣಪ್ಪ ಅಂತಾಳ. ನನ್ಗೆ ಹೊಟ್ಟೆ ಉರಿತೈತೆ ಕಣಕ ಕಣವ. ಆದರೆ ನೋಡು, ಆ ಯಕ್ಕ ಅಷ್ಟು ಖುಷಿಗ ಮಾತೇ ಬರ್ತಿಲ್ಲ. ಈ ನಿಜ ಹೇಳುಮ ಅಂದ್ರೆ ಅವಳು ಖುಷಿನ ಕಿತ್ಕೊಂಡಂಗೆ ಆಗುತ್ತಾ, ಹೇಳಿಲ್ಲ ಅಂದ್ರೆ ಅವಳು ಎದೆನೇ ಹೊಡೆದೋಗುತ್ತೆ. ಏನು ಮಾಡೋದು ಅಂತಲೇ ಅರ್ಥ ಐತ್ಲ ಕಣವ.
ಜೀವನ ಅಂದ್ರೆ ಅಷ್ಟು ಕಲ ಪಾಪ. ನಾವೇನ್ ಅನ್ಕಂತೀವಿ ಅದು ಯಾವತ್ತೂ ಆಗಕ್ಕಿಲ್ಲ. ನಾವ್ ಅನ್ಕೊಳ್ಳಲ್ವಲ್ಲ ಅದೇ ಆಗೋದು. ಆದ್ರೆ ಜೀವನ ಚಕ್ರದಲ್ಲಿ ಮನುಷ್ಯರೆಲ್ಲ ಒಂಥರ ಗೊಂಬೆಗಳು ಕಂಡ್ಲ.
ಏನಾರು ಅಲ್ಲಿ ಅದ್ರ ತಕ್ಕಂಗ ನಡ್ಕೊಂಡು ಹೋಯ್ತೀವಿ ಖುಷಿ ಖುಷಿಯಾಗಿ. ಏನೇ ಬರ್ಲಿ ಖುಷಿ ಖುಷಿಯಾಗಿರ್ತೀವಿ ಅಂತ ಧೈರ್ಯವಾಗಿರ್ಬೇಕಷ್ಟೇ. ಇಲ್ಲ ಅಂದ್ರೆ ಹೆಣ್ಮಕ್ಳೇ ಅಲ್ಲಿ ಗಂಡ್ಮಕ್ಳೇ ಅಲ್ಲಿ ಕುಗ್ಗು ಬಿಡ್ತಾರ. ಯಾವ್ದಾದ್ರೂ ಅಷ್ಟೇ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬಾರ್ದು. ಇವತ್ತು ಕಷ್ಟ ಬರುತ್ತಾ ಬರ್ಲಿ, ನಮಗ್ ತಾನೇ ಬರೋದು, ಮನುಷ್ಯಗ್ ತಾನೇ ಬರೋದು, ಯಾಕೆ ತಲೆ ಕೆಡ್ಸ್ಕೊಬೇಕು ಅಂದ್ಬಿಟ್ಟು ಒತ್ಕೊಂಡ್ ಮುಂದೆ ಹೋದ್ರೆ ಜೀವನ. ಇಲ್ಲ ಅಂದ್ರೆ ಎಲ್ಲಾರು ಆಳಿ.
ನೋಡಿದ್ರಲ್ಲ ವೀಕ್ಷಕರೇ, ಕಷ್ಟ ಅನ್ನೋದು ಮನುಷ್ಯಗೆ ಬರೋದು, ಪ್ರಾಣಿಗಳ್ಗೆ ಇದು ಮೃಗಗಳಿಗೆ ಯಾವಕ್ಕೂ ಬರೋಕಿಲ್ಲ. ಎಲ್ಲರಿಗೂ ಕಷ್ಟ ಅನ್ನೋದು ಇದೇ ಇರುತ್ತಾ. ನಾವು ಹೇಳ್ಕೊಂತೀವಿ, ಅವಕ್ಕೂ ಮೂಕ್ ಪ್ರಾಣಿಗಳು ಹೇಳ್ಕೊಳಕ್ಕೆ ಆಗಕ್ಕಿಲ್ಲ. ಅದಕ್ಕೆ ಹೇಳೋದು, ಯಾವುದೇ ಕಷ್ಟ ಬರಲಿ ಯಾವುದನ್ನ ತಲೆಗಿಟ್ಕೊಳ್ದೆ ನಾವೇನು ಮುಂದೆ ಕೆಲಸ ಇಡ್ತೀವಿ, ಹೆಜ್ಜೆ ಇಡ್ತೀವಿ, ಅದ್ರ ಮ್ಯಾಗ ಲಿಗ ಇಟ್ಕೊಂಡು ಹೋಗ್ಬೇಕು. ಈಗ ನಮ್ಮ ಕಷ್ಟ ಬಂದೈತೆ ಅಂದ್ಬಿಟ್ಟು ನಾವು ಬೇಜಾರಲ್ಲಿ ಕುತ್ಕೊಳ್ಳೋದು, ಬರಬಾರ್ದು ರೋಗ ಎಲ್ಲ ನಮ್ಗೆ ಗಂಟ್ಕೊಳ್ಳೋದು ಯಾಕೆ ಬೇಕು? ಮನುಷ್ಯ ಚಿಂತೆ ಮಾಡಿದ್ರೆ ರೋಗಗಳು ಬರೋದು. ಚಿಂತೆ ಎಲ್ಲ ಬಿಟ್ಟಾಕಿ ನಮ್ಮ ಗೋಲ್ ಏನಿರುತ್ತೆ ಅದ್ರ ಕಡೆ ಒದ್ದು ಮುಂದೆ ಹೋಗ್ಬೇಕಷ್ಟೇ. ಈ ಜೀವನ ಇರೋದೇ ಹಂಗೆ. ಪ್ರತಿಯೊಬ್ಬರೂ ಕುಗ್ಸಕ್ಕ ನೋಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಕುಗ್ಬಾರ್ದು, ನಾವು ಸ್ಟ್ರಾಂಗ್ ಇದೀವಿ ಅಂತ ತೋರಿಸ್ಕೊಬೇಕು. ಈ ವಿಡಿಯೋದಲ್ಲಿ ಇದೇ ಅರ್ಥ ಮಾಡಿಸಿದ್ದು. ಇವಾಗ ನಾವು ಒಂದು ಅನ್ಕೊಂತೀವಿ, ಮತ್ತೊಂದು ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೇಹಕ್ಕೆ ಅಷ್ಟು ಖುಷಿಯಾಗಿದ್ದಾಳೆ, ಆದರೆ ಅವ್ರ ಗಂಡ ಅಲ್ಲಿ ಹುಷಾರ್ ತಪ್ಪಿದ್ದಾನೆ. ಇವತ್ತು ಬರ್ತಾನೆ ನನ್ನ ಗಂಡ ಅಂತೇಳಿ ತುಂಬ ಖುಷಿಯಾಗಿದ್ಲು, ಆದರೆ ಅಲ್ಲಿ ಏನಾಗಿದೆ ಬಿಟ್ಟಿದೆ ಗೊತ್ತಿಲ್ಲ, ಹುಷಾರ್ ತಪ್ಪಿದ್ದಾನೆ. ಅದೇ ಜೀವನ ಅಂದ್ರೆ ಸಾಕ್ಬೇಕಷ್ಟೇ. ನಾವು ಅನ್ಕೊಳ್ಳೋದೇ ಒಂದು, ಮಾಗದೆ ಇನ್ನೊಂದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.